ನಮಗೆ ಗೊತ್ತಿರಲಿಲ್ಲ, ಇವತ್ತೇ ಆಗ್ತಾ ಇದ್ದಾರೆ ಅಂತ ನನಗೆ ಅಮರು ಇಂದ ಮತ್ತು ನಮ್ಮ ಮಧುಯಿಂದ ನನಗೆ ವಿಷಯ ತಿಳಿದಿದ್ದು. ಹಾಗಾಗಿ ಅವರು ಎಲ್ಲಿ ಕ ಡಿಪೋಗೆ ಬರ್ದಿರ ಅಲ್ಲೇ ಹೋಗ್ಬಿಡ್ತಾರೋ ಬರ್ತಾರೋ ಬರೋಲ್ಲ ಅನ್ನೋದಂತೂ ಮೊದಲನೇ ಆತಂಕ ನಮ್ಮೆಲ್ರಿಗೂ ಇತ್ತು. ಇದನ್ನೆಲ್ಲ ನಿವಾರಿಸಿ ಈ ಕಾರ್ಯಕ್ರಮನ ಚಿಕ್ಕದಾದರೂ ಚೊಕ್ಕವಾಗಿ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದಂಥ ಅಮರು, ಮಧು ಮತ್ತು ನಮ್ಮ ಏನು ಮೆಕ್ಯಾನಿಕ್ಸ್ ಟೀಮ್ ಇದ್ದಾರೆ ಅವರಿಗೆಲ್ಲ ಒಂದು ದೊಡ್ಡ ಸಲ್ಯೂಟು ಈ ಸಂದರ್ಭದಲ್ಲಿ ನಾನು ಮಾಡೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಚಿಕ್ಕ ಸಮಯ ಇದು, ತುಂಬ ಸಮಯ ಗೊತ್ತಿಲ್ಲ. ಎ ಡಬ್ಲ್ಯೂ ಎಸ್ಸು ಯಾವುದೇ ಕಾರಣಕ್ಕೂ ಡಿಪೋ ಒಳಗಡೆ ಬರೋಲ್ಲ, ಹಂಗೆ ಹೋಗ್ತಾರೆ ಅನ್ನೋ ಒಂದು ಸುದ್ದಿ ಇತ್ತು. ಆದ್ರೂ ಇವರು ಅಷ್ಟು ಗಟ್ಟಿ ಮನಸ್ಸು ಮಾಡಿ ಧೈರ್ಯ ಮಾಡಿ ನಾವು ಏನು ಅವ್ರು ಬರ್ತಾರೆ ನಮಗೆ ನಂಬಿಕೆ ಇದೆ, ನಾವು ಏನೇ ಸಣ್ಣದಾಗಾದರೂ ಇವತ್ತು ಅವ್ರಿಗೆ ನಾವು ಬೀಳ್ಕೊಡುಗೆ ಮಾಡಲೇಬೇಕು ಅಂತೇಳಿ ಈ ಒಂದು ಕಡಿಮೆ ಸಮಯದ ಅವಧಿಯಲ್ಲಿ ಇಷ್ಟು ನಮ್ಮ ರನ್ನಿಂಗ್ ಸ್ಟಾಫು ಎಲ್ಲ ಸೇರೋದೇ ಕಷ್ಟ. ಆದರೂ ನಮ್ಮ ಡ್ರೈವರ್ ಕಂಡಕ್ಟರ್ಗಳು, ನಮ್ಮ ನಮ್ಮ ಇನ್ನೊಬ್ಬರು ನಿರ್ದೇಶಕರು ಯಾರು ಗೋಪ್ ಶೆಟ್ಟಿ ಆಗ್ಬೋದು, ಅವ್ರ ಪಾರ್ಟ್ನರು, ಇನ್ನು ಕೆಲವರು ಹಲವಾರು ಡ್ರೈವರ್ ಕಂಡಕ್ಟರ್ಗಳು ಎಲ್ಲರೂ ಡ್ಯೂಟಿ ಇಳಿದು ನಮ್ಮ ಇನ್ನೊಬ್ಬರು ನಿರ್ದೇಶಕರು ಅಲ್ಲಾಳಪ್ಪ ಇರ್ಬೋದು ಮತ್ತು ನಮ್ಮ ಬಿರೇದಾರ್ ಇರ್ಬೋದು, ಅವರೆಲ್ಲ ಡ್ಯೂಟಿ ಇಳಿದು ಮನೆಗೆ ಹೋಗ್ದಿರನೇ ನಾವು ಎ ಡಬ್ಲ್ಯೂ ಎಸ್ ನಮ್ಮ ಜೊತೆಯಲ್ಲಿ ನಮ್ಮ ಗಾಡಿ ಕೆಲಸಗಳನ್ನ ಇಷ್ಟು ದಿನ ನಮಗೆ ಭಾಳ ಅಚ್ಚುಕಟ್ಟಾಗಿ ನಮ್ಮ ಜೊತೆ ಸಹಕಾರ ನೀಡ್ತಾ ಬಂದು ಬಂದಿದ್ದಾರೆ. ನಾವು ತಡವಾಗಿ ಮನೆಗೆ ಹೋಗ್ತೀವಿ ಪರವಾಗಿಲ್ಲ, ನಮ್ಮ ಮನೆಯವ್ರು ಕಾದ್ರೂ ಪರವಾಗಿಲ್ಲ, ನಾವು ಅವ್ರಿಗೆ ಬೀಳ್ಕೊಟ್ಟೆ ಹೋಗ್ತೀವಿ ಅಂತ ನೀವೆಲ್ಲ ಬಂದಿದ್ದೀರಾ. ಇದು ನಿಜಕ್ಕೂ ನಮಗೆಲ್ಲರಿಗೂ ಸಂತೋಷದ ವಿಷಯ. ಎಲ್ಲ ಡ್ರೈವರ್ಸ್ಗೆ ಹಂಡ್ರೆಡ್ ಪರ್ಸೆಂಟ್ ಯಾರಿಗೂ ಗೊತ್ತಿಲ್ಲ ಇವತ್ತು ಎ ಡಬ್ಲ್ಯೂ ಎಸ್ ರಿಲೀವ್ ಆಗ್ತಾರೆ ಅಂತ. ಇಲ್ಲ ಅಂದರೆ ಇದು ನಾವು ಈ ಸೆಕ್ಷನ್ ತುಂಬಕ್ಕೆ ಆಗ್ತಾ ಇರಲಿಲ್ಲ. ಅಷ್ಟು ಅವ್ರ ಬಗ್ಗೆ ಅಭಿಮಾನ ಹೊಂದಿದಂಥ ನಮ್ಮ ಕಾರ್ಮಿಕರು ಅವರ ನಡೆ ನುಡಿ ಅದರ ಬಗ್ಗೆ ಕೆಲವು ವಿಚಾರಗಳನ್ನ ನಮ್ಮ ಎ ಟಿ ಐ ಮೇಡಮ್ ಅವರು ಒಂದು ಎರಡು ಮಾತಲ್ಲಿ ತಿಳಿಸ್ಕೊಡ್ಬೇಕಂತ ಕೇಳ್ಕೊತಾ ಇದ್ದೀನಿ.
Anekal chandana news ಚಾನೆಲ್ಗೆ ಸ್ವಾಗತ. ಆನೇಕಲ್ ಘಟಕದಿಂದ ಮೈಸೂರು ಘಟಕಕ್ಕೆ ವರ್ಗಾವಣೆ ಯಾಗಿರುವ ಚಂದ್ರಶೇಖರ್ ಆನೇಕಲ್ ಘಟಕದಲ್ಲಿ ಮೂರು ವರ್ಷ ಒಂಬತ್ತು ತಿಂಗಳು ಸತತವಾಗಿ ಪ್ರಾಮಾಣಿಕವಾಗಿ ಕೆಲಸ ನಿರ್ವಹಿಸಿದ್ದಾರೆ ಎಂದು ಸಿಬ್ಬಂದಿ ವರ್ಗದವರು ಸಂತೋಷದಿಂದ ಬೀಳ್ಕೊಟ್ಟಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನನಗೆ ಮೂರು ತಿಂಗಳಿಂದ ಕಿರುಕುಳ ಕೊಟ್ಟಿದ್ದಾರೆ ನನ್ನ ಮೇಲಿನ ಅಧಿಕಾರಿಗಳು, ಆದರೂ ಸಹ ನಾನು ಕುಗ್ಗದೆ ಕೆಲಸ ನಿರ್ವಹಿಸಿದ್ದೇನೆ ಎಂದರು. ಸರ್ಕಾರ ಕೆಲಸ ಮಾಡುವ ಸಮಯದಲ್ಲಿ ಇಲಾಖೆಯವರು ಎಲ್ಲಿಗಾದರೂ ವರ್ಗಾವಣೆ ಮಾಡಲಿ, ನಾನು ಪ್ರಾಮಾಣಿಕವಾಗಿ ಕೆಲಸ ನಿರ್ವಹಿಸುತ್ತೇನೆ ಎಂದರು. ಇದೇ ಸಂದರ್ಭದಲ್ಲಿ ಚಾಲಕರು, ನಿರ್ವಾಹಕರು ಮತ್ತು ಟೆಕ್ನಿಷಿಯನ್ ವರ್ಗದವರು ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿ ಮಾಡಿದ್ದಾರೆ.
ಒಂದು ಹತ್ತು ಫೋಟೋ ತೆಗೀರೋ.
ಘಟಕಕ್ಕೆ ವರ್ಗಾವಣೆಯಾಗಿರುವ ಚಂದ್ರಶೇಖರ್ ಆನೇಕಲ್ ಘಟಕದಲ್ಲಿ ಮೂರು ವರ್ಷ ಒಂಬತ್ತು ತಿಂಗಳು ಸತತವಾಗಿ ಪ್ರಾಮಾಣಿಕವಾಗಿ ಕೆಲಸ ನಿರ್ವಹಿಸಿದ್ದಾರೆ ಎಂದು ಸಿಬ್ಬಂದಿ ವರ್ಗದವರು ಸಂತೋಷದಿಂದ ಬೀಳ್ಕೊಟ್ಟಿದ್ದಾರೆ. ಸುದ್ದಿಗ
ಇರ್ಲಿ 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 ಇರ್ಲಿ, ಹಂಗೆ ಇರ್ಲಿ.
ನಾನು ಸಹಿಸ್ಕೊಂಡಿದ್ದಕ್ಕೆ ನಮಸ್ಕಾರ ಹೇಳ್ಬೇಕು ಫಸ್ಟ್. ಅಂದರೆ ತುಂಬ ಜನಕ್ಕೆ ನೋವಾಗಿದೆ, ತುಂಬ ಜನಕ್ಕೆ ಹರ್ಟಾಗಿದೆ, ತುಂಬ ಜನ ಬೈಕೊಂಡಿದ್ದಾರೆ, ತುಂಬ ಜನಕ್ಕೆ ಕಷ್ಟ ಕೊಟ್ಟಿದ್ದೀನಿ ಅಂತ, ಅಂದರೆ ಕೆಲಸದ ವಿಚಾರದಲ್ಲಿ ಅಂತ ಅನ್ಕೋತೀನಿ, ವೈಯಕ್ತಿಕವಾಗಲ್ಲ. ಕಷ್ಟ ಅದು ಯಾಕೆ ಬಂತು, ಏನಕ್ಕೆ ಅವ್ರು ಯಾಕೆ ಆ ವಿಚಾರ ಹೇಳಿದರು ಅಂತ ಅದು ಥಿಂಕ್ ಮಾಡಿಬಿಟ್ಟಿದ್ರೆ ಅವತ್ತು ಅದು ದೊಡ್ಡದಾಗಲ್ಲ. ಅದು ಯಾಕೆ ಆ ವಿಚಾರನ ಹೇಳಿದ್ರು, ಏನಕ್ಕೆ ಹೇಳಿದ್ರು, ಅದನ್ನು ಥಿಂಕ್ ಮಾಡ್ದೇ ವೈಯಕ್ತಿಕವಾಗಿ ಯಾವಾಗ ನೀವು ಅದನ್ನು ತಗೊಬಿಡ್ತೀರಾ, ಅದು ತಪ್ಪಾಗುತ್ತೆ. ಎರಡು ಸಾವಿರದ ಇಪ್ಪತ್ತೊಂದು ಸೆಪ್ಟೆಂಬರ್ ನಾನು ಡಿಪೋಗೆ ಬಂದಾಗ ಕೆಂಪರಾಜು ಸರು ಇನ್ನೂ ಡ್ಯೂಟಿಗೆ ಬಂದಿರಲಿಲ್ಲ. ನಾನು ಅವತ್ತು ಡ್ಯೂಟಿಗೆ ಬಂದೆ. ಡ್ಯೂಟಿಗೆ ಬಂದಾಗ ರಾತ್ರಿ ಇದೇ ಸಮಯ ಇತ್ತು. ಸ ಇವರು ಯಾರು ರಾಜ್ಕುಮಾರ್ ಸರ್ ಅನಿಸುತ್ತೆ, ಡಿ ಸಿ ಸರ್, ಅವತ್ತು ರಿಟೈರ್ಡ್ ಅವರು, ಮೂವತ್ತೊಂದು ಆಗಸ್ಟ್ಗೆ ರಿಟೈರ್ಡು. ಅವತ್ತು ಎಲ್ಲ ಚಾರ್ಜ್ಮನ್ಗಳೆಲ್ಲ ಫಿಲ್ಲಪ್ ಆಗಿಬಿಟ್ಟಿದ್ದಾರೆ, ನನಗೆ ಯಾವುದು ಡಿಪೋ ಇಲ್ಲ ಬರೋಕ್ಕೆ. ಚೇಂಬರಲ್ಲಿ ಕೇಳ್ಕೊತಾ ಇದ್ದಾರೆ ಕೆಂಪರಾಜು ಸರ್, ನನಗೊಬ್ರು ಎ ಡಬ್ಲ್ಯೂ ಎಸ್ ಕೊಡಿ, ಎ ಡಬ್ಲ್ಯೂ ಎಸ್ ಕೊಡಿ ಅಂತ. ಎಲ್ಲ ಡಿಪೋ ಖಾಲಿಯಾಗಿತ್ತು, ಎಲ್ಲ ಡಿಪೋ ಫುಲ್ಲಾಗಿತ್ತು, ಇದೊಂದು ಖಾಲಿ ಇತ್ತು. ನನಗೆ ರಾಜ್ಕುಮಾರ್ ಸರು ಹೋಗ್ತೀಯನಪ್ಪ ಆನೇಕಲ್ಲು ಒಂದೇ ಇರೋದು ಅಂತ ಅಂದರು. ನೀವು ಯಾವ ಡಿಪೋನಾದರೂ ಕೊಡಿ ಸರ್, ನಾನು ಹೋಗ್ತೀನಿ ಅಂತ ಹೇಳಿದೆ. ಅವರೇ ನನಗೆ thanks ಹೇಳಿದರು ಅವತ್ತು. ಮತ್ತು ಬಂದಮೇಲೆ ಬಂದಾಗ ನೋಡ್ತೀನಿ ಡಿಪೋ. ನಾನು ಐದು ವರ್ಷ ಕೊಳ್ಳೇಗಾಲದಲ್ಲಿ ಮಾಡಿದ್ದೀನಿ ಸರ್ವೀಸು. ಕೊಳ್ಳೇಗಾಲ ಡಿಪೋ ಬಿಟ್ಟು ಇಲ್ಲಿ ಬಂದಮೇಲೆ ನಿಜವಾಗ್ಲೂ ಕೊಳ್ಳೇಗಾಲದಲ್ಲೆಲ್ಲ ನಾವು ಸಾಧನೆ ಮಾಡಬೇಕಾಗಿರೋದು ಅಥವಾ ಇಂಪ್ರೂವ್ಮೆಂಟ್ ಮಾಡಬೇಕಾಗಿರೋದು ಈ ಡಿಪೋದಲ್ಲಿ ಇನ್ನೂ ಇದೆ ಅಂತ ನನಗನ್ನಿಸ್ತು. ಮೊದಲನೇ ದಿನ ಬಂದಾಗ ಒಂದನೇ ತಾರೀಕು ಲಕ್ಷ್ಮಣ್ ಸರ್ ರಿಪೋರ್ಟು, ಎರಡನೇ ತಾರೀಕು ರಿಪೋರ್ಟು, ಡಿಪೋಗೆ ಬರ್ತಾಯಿದ್ದಾರೆ. ಡಿಪೋದಲ್ಲಿ ವಾಷಿಂಗ್ ಹತ್ರ ದೊಡ್ಡ ಗುಡ್ಡೆ ಇದೆ ಕಸದ್ದು, ಯಾರು ಎತ್ತಕ್ಕೆ ರೆಡಿ ಇಲ್ಲ, ಯಾರು ಎತ್ತಿಲ್ಲ, ಜೆ ಬಾಲ್ಗಡ್ಡೆ ಅವ್ರು ಎತ್ತಿದ್ರು.
ಯಾರಿಗಾರು ನಾನು ಹೇಳ್ತಾ ಇರೋದು ಅರ್ಥ ಆಗ್ಬೋದು, ಅದು ಅವ್ರ ಕೆಲಸ ಅಲ್ಲ. ಅದನ್ನು ಮಾಡಬೇಕಾದವ್ರು ಯಾರು, ಮಾಡಿಸ್ಬೇಕಾದವ್ರು ಯಾರು? ಮಾಡಿಸ್ಬೇಕಾದವ್ರು ಅದನ್ನು ಮಾಡಿಸಿಲ್ಲ, ಮಾಡಬೇಕಾದವ್ರು ಅದನ್ನು ಮಾಡಿಲ್ಲ, ಮಾಡಬಾರ್ದಂಥ ವ್ಯಕ್ತಿ ಅದನ್ನು ಮಾಡಿದ್ದಾರೆ. ಅಂದರೆ ಸಂಸ್ಥೆಗೆ ಯಾರಿಗೆ ಅಭಿಮಾನ ಇದೆ, ಯಾರಿಗೆ ಅಭಿಮಾನ ಇಲ್ಲ. ನಾವು ನಾವೂ ನಮ್ಮ ತಂದೆ ಕಂಡಕ್ಟ್ರಾಗಿದ್ದವರು, ಅವ್ರ ಕೆಲಸನೇ ನಮ್ಮ ಅಮ್ಮಂಗೆ ಕೊಟ್ಟಿರೋದು. ಅವರು ದುಡ್ದಿರೋದ್ರಿಂದಲೇ ನಾವು ಇಲ್ಲಿ ತನಕ ಓದಿ ಬಂದಿರೋದು. ಇದರಲ್ಲೇ ನಾವು ಅನ್ನ ತಿಂದಿರೋದು, ಇದರಲ್ಲೇ ನಮ್ಮ ಮನೆ, ನಾವೇನೇ ಇದ್ರು ಕೆ ಎಸ್ ಆರ್ ಟಿ ಸಿಲೇ. ಅದರಲ್ಲಿ ಯಾಕೆ ನಿಮಗೆ ಅವಮಾನ ಹೇಳ್ಕೊಳ್ಳೋಕ್ಕೆ? ಇಲ್ಲಿ ಬಂದು ಒಳಗಡೆ ಬಂದು ನನ್ನ ಕಸ ಯಾರು ಎತ್ತಾಕ್ಬಾರ್ದು ಅಥವಾ ನನ್ನ ಗಾಡಿ ವಾಷಿಂಗ್ ಮಾಡಬಾರ್ದು. ಸಂಸ್ಥೆ ನೂರೆಂಟು ಅಧಿಕಾರಿಗಳು ಹೇಳ್ತಾರೆ ಹೊರಗಡೆ ನಮ್ಮ ಸಂಸ್ಥೆ ಚೆನ್ನಾಗಿರ್ಬೇಕು ಅಂತ. ಬಟ್ ಒಳಗಡೆ ಇರೋ ಕಾರ್ಮಿಕರು ಅಥವಾ ಒಳಗಡೆ ಇರೋ ಸಿಬ್ಬಂದಿಗಳ ಮನಸ್ಸಲ್ಲಿ ನಾವು ಫಸ್ಟು ಕೊಳೆ ತೆಗಿಬೇಕಾಗುತ್ತೆ. ಗಾಡಿಲೆಲ್ಲ ಕೊಳೆ ತೆಗಿಬೇಕಾಗಿರೋದು. ಸಿಬ್ಬಂದಿಯಲ್ಲಿರೋ ಸಂಕುಚಿತ ಮನೋಭಾವ ಇದೆಯಲ್ಲ, ಇದು ನನ್ನ ಕೆಲಸ ಅಲ್ಲ, ನಿನ್ನ ಕೆಲಸ, ನಿನ್ನ ಕೆಲಸ ಇಲ್ಲ, ಇದು ಅವನ ಕೆಲಸ. ಎಲ್ಲಿ ತನಕ ಅದು ನನ್ನ ಕೆಲಸ ಅಂತ ನಾವು ಅಂದ್ಕೊಳ್ಳಲ್ಲ. ಇವಾಗ ಒಂದು ಗಾಡಿ ಇಲ್ಲಿದೆ, ಇದು ವಾಷಿಂಗ್ ಆಗಿಲ್ಲ ಅಂದರೆ ವಾಷಿಂಗ್ಗೆ ರ್ಯಾಮ್ ಡ್ರೈವರೇ ಕೊಡಬೇಕು, ಅವನೇ ಬಂದು ವಾಷಿಂಗ್ ಮಾಡಿಸ್ಬೇಕು, ಅವನೇ ಅದನ್ನು ತೊಗೊಂಡೋಗಿ ಮಾಡಿಸ್ಬೇಕಲ್ಲ. ಇವಾಗ ಒಂದು ಗಾಡಿ ಇದೆ, ವಾಷಿಂಗ್ ಮಾಡಬೇಕು, ನಾವು ತೊಗೊಂಡೋಗಿ ಯಾರಾದ್ರು ಬಿಟ್ಟರೆ ವಾಷಿಂಗ್ ಅವ್ರಿಗೆ ಹೇಳಿದ್ರೆ ಯಾರಾದ್ರು ಮಾಡದೆ ಇರ್ತಾರ? ನಮ್ಮದೇ ಅಂದರೆ ಅದು ಕಾಣ್ತಾ ಇದೆ, ಅದು ಅದನ್ನು ಮಾಡೋಕೆ ಯಾರು ಮುಂದೆ ಬರ್ತಾ ಇಲ್ಲ. ಕಾಣೋದಕ್ಕೆ ಕೆಲಸನೇ ಹೇಳೋದಕ್ಕೆ ಅಂತಲೇ ನಿಯೋಜನೆ ಮಾಡಿದ್ರು. ಅಂದರೆ ಮೇಲ್ವಿಚಾರಕ ಸಿಬ್ಬಂದಿಗಳ ಕಷ್ಟ ಹೆಂಗಿದೆ ಅಂದರೆ, ಈ ಕಡೆ ನಾವು ಕಾರ್ಮಿಕರಿಗೂ ಹೋಗಲ್ಲ, ಈ ಕಡೆ ನಾವು ಮ್ಯಾನೇಜ್ಮೆಂಟ್ಗೂ ಸೇರಲ್ಲ. ಮ್ಯಾನೇಜ್ಮೆಂಟ್ ಏನು ಮಾಡುತ್ತೆ, ಕಾರ್ಮಿಕರ ಹತ್ರ ನೀವು ಕೆಲಸ ತಗೊಳ್ಳಿ ಅನ್ನತ್ತೆ. ಕಾರ್ಮಿಕರು ಏನು ಮಾಡ್ತಾರೆ, ನಮಗೆ ಸವಲತ್ತುಗಳು ಕೊಡಿ, ಸೌಲಭ್ಯಗಳು ಕೊಡಿ, ಕೆಲಸ ಸುಮ್ಮನೆ ಮಾಡೋಕ್ಕಾಗಲ್ಲ. ಹತ್ತು ಆರು ಜನ ಆರ್ಡ್ರ್ ಆಗಿದೆ, ತಗೊಂಡಿದ್ದವರು ಮೂರೇ ಜನ. ಅಂದರೆ ಅರ್ಥ ಮಾಡ್ಕೊಳ್ಳಿ, ಈ ಕಡೆಯಿಂದ ಮ್ಯಾನೇಜ್ಮೆಂಟಿಂದನೂ ನಮಗೆ ತೊಂದರೆ ಇದೆ, ಈ ಕಡೆ ಕಾರ್ಮಿಕರಿಂದನೂ ತೊಂದರೆ ಇದೆ. ಎರಡೂ ನಿಭಾಯಿಸ್ ಮಾಡಬೇಕು ಅಂದರೆ ಅದು ಅಷ್ಟು ಈಸಿಯಾದ ಕೆಲಸ ಅಲ್ವೇ ಅಲ್ಲ. ನಾಳೆ ನಿಮಗೆ ಪ್ರಮೋಷನ್ ಬಂದರೆ ನೀವು ಕೂಡ ತಗೊಳಕ್ಕಾಗಲ್ಲ. ಯಾಕಂದರೆ ಈ ಕಡೆ ಡಿಪೋ ಮ್ಯಾನೇಜರ್ಗೆ ಆನ್ಸರ್ ಹೇಳಬೇಕು, ಇಲ್ಲಿ ಡ್ರೈವರ್ಗೆ ಆನ್ಸರ್ ಹೇಳಬೇಕು. ಮೆಟೀರಿಯಲ್ ಇಲ್ಲ ಡ್ರೈವರ್ಗೆ ನಾವು ಏನಂತ ಹೇಳಿ ಕಳ್ಸೋಕ್ಕಾಗಲ್ಲ. ಮೆಟೀರಿಯಲ್ ಇರಲ್ಲ ಅಂತಲ್ಲ, ಅದನ್ನು ಸದುಪಯೋಗ ಮಾಡ್ಕೊಳ್ಳೋಂಥ ಕೆಪಾಸಿಟಿ ನಮ್ಮಲ್ಲಿ ನಾವು ಬೆಳೆಸ್ಕೋಬೇಕು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಬಂದಾಗ ನನಗೆ ಹೆಂಗಿತ್ತು ಗಾಡಿಗಳು ಅಂದರೆ, ನಿಜವಾಗ್ಲೂ ಮೆಕ್ಯಾನಿಕ್ಸ್ ಕೆಲಸ ಮಾಡ್ತಾರೆ ಇಲ್ಲಿ, ಬಟ್ ಮಾಡಿಸಿಲ್ಲ. ಮೆಕ್ಯಾನಿಕ್ಸು ಮಾಡ್ತಾರೆ, ಮಾಡಿಸಿಲ್ಲ. ಮಾಡಿಸಿಲ್ಲ ಅನ್ನೋದಕ್ಕೆ ಅದು ಆಗಿದ್ದಾಗ ಅರುಣ್ ರೆಡ್ಡಿ ಅವ್ರು ಇದ್ದಿದ್ದು, ಅವಾಗ ನಲ್ವತ್ತ್ಮೂರು ನಲ್ವತ್ನಾಲ್ಕು ಜನ ಮೆಕ್ಯಾನಿಕ್ಸ್ ಇದ್ದರು. ಅತಿ ಹೆಚ್ಚು ಲೇಡೀಸ್ ಮೆಕ್ಯಾನಿಕ್ ಇದ್ದದ್ದು ಇದೇ ಡಿಪೋದಲ್ಲಿ. ನಾವು ಹೆಂಗೆ ಕೆಲಸ ಮಾಡಿಸ್ಬೇಕು?
ಲೇಡೀಸ್ಗಳು ಎಂಟು ಗಂಟೆ ಮೇಲೆ ನಮ್ಗೆ ಅವೈಲೇಬಲ್ ಆಗಲ್ಲ. ಗಾಡಿಗಳು ನಮ್ಗೆ ಎಂಟು ಗಂಟೆ ಮೇಲೆ ಬರುತ್ತೆ. ನಾವು ಇರೋ ಮೆಕ್ಯಾನಿಕ್ಸ್ಗಳು ನಾನು ಹೆಂಗೆ ಕೆಲಸ ಮಾಡಿಸ್ಬೇಕು? ಈ ಕೆಲಸ ಮಾಡ್ಕೊಂಡು ಹೇಳಕ್ಕೆ ಹೋದಾಗ ಎ ಡಬ್ಲ್ಯೂ ಎಸ್ಸು ಟಾರ್ಚರ್ ಕೊಡ್ತಾರೆ, ಎ ಡಬ್ಲ್ಯೂ ಎಸ್ಸು ಸರಿ ಇಲ್ಲ, ಎ ಡಬ್ಲ್ಯೂ ಎಸ್ಸು ಮೆಮೊ ಕೊಡ್ತಾರೆ, ಎ ಡಬ್ಲ್ಯೂ ಎಸ್ ಬಗ್ಗೆ ನೂರೆಂಟು ಕಂಪ್ಲೇಂಟ್ ಇದೆ. ನಾನು ಯಾವತ್ತೂ ಯಾವುದೇ ಮೆಕ್ಯಾನಿಕ್ಕೂ ಕ್ಯಾಶ್ ಶೀಟ್ ಅಂತ ಕೊಟ್ಟೇ ಇಲ್ಲ, ನಾನು ಕೊಟ್ಟೇ ಇಲ್ಲ. ಯಾಕಂದರೆ ಸರಿ ಗಾಡಿ ಐನೂರ ಹತ್ತೊಂಬತ್ತು ಗಾಡಿ ತಾಂತ್ರಿಕ ಸಿಬ್ಬಂದಿಗಳಿಗೆ ಅಥವಾ ತಾಂತ್ರಿಕ ವರ್ಗಕ್ಕೆ ಅಷ್ಟು ಹೀನಾಯವಾದ ಪರಿಸ್ಥಿತಿ ಡಿಪೋದಲ್ಲಿ ಇದೆ. ನಾನು ಹೇಳ್ಬಾರ್ದು, ಮುಂದೆ ನಿಮ್ಗಳಿಗೆ ಗೊತ್ತಾಗುತ್ತೆ ನಾನು ಒಬ್ಬನೇ ಎಷ್ಟು ಕಷ್ಟಪಟ್ಟಿದ್ದೀನಿ ಅನ್ನೋದು ಎಲ್ಲರಿಗೂ ಗೊತ್ತಾಗುತ್ತೆ. ನಾನು ನಾನು ಮಾಡಿದ್ದೀನಿ ಅಂತ ನಾನು ಹೇಳ್ಕೊತಾ ಇಲ್ಲ. ಪ್ರತಿಯೊಂದು ಗಾಡಿ ಈ ಡಿಪೋದಲ್ಲಿ ನಾನು ಬಂದಾಗ ಎಪ್ಪತ್ತೊಂದು ಗಾಡಿ ಇತ್ತು, ಇವತ್ತು ಅರವತ್ತಾರು ಗಾಡಿ ಇದೆ. ಇದರಲ್ಲಿ ಎಷ್ಟು ಟಾಟಾ ಗಾಡಿ ಇದೆ, ಎಷ್ಟು ಲೇಲ್ಯಾಂಡ್ ಗಾಡಿ ಇದೆ, ಎಷ್ಟು ಗಾಡಿ ಬಿ ಎಸ್ ಟು, ಎಷ್ಟು ಲೇಲ್ಯಾಂಡ್ ಇದೆ, ಎಷ್ಟು ಗಾಡಿ ನೀವು ಅಡಿಷ್ನಲ್ ಕೊಡ್ಬೋದು, ಎಷ್ಟು ಗಾಡಿ ನೀವು ಅಡಿಷ್ನಲ್ ಕೊಡೋಕ್ಕಾಗಲ್ಲ, ಎಷ್ಟು ಗಾಡಿ ನೀವು ಏನೇನು ಮಾಡ್ಬೋದು ಎಲ್ಲ ನನಗೆ ಗೊತ್ತು. ಬಟ್ ನನ್ನಂಥವ್ನು ಏನು ಹೇಳಿದ್ರು, ಕಾಟಾಚಾರದ ಕೆಲಸ ಅಂತ ಹೇಳಿದ್ರು. ಕಾಟಾಚಾರದ ಕೆಲಸ ಒಂದು ಮೀಟಿಂಗಲ್ಲೇ ಹೇಳಿದ್ರು, ಕೆಲಸ ಮಾಡಲ್ಲ ಅಂತ. ಕೆಲಸ ಮಾಡಲಿಲ್ಲ ಅಂದಿದ್ರೆ ನಾಲ್ಕನೇ ರ್ಯಾಂಕಲ್ಲಿರೋ ಏ ಆನೇಕಲ್ ಡಿಪೋನ ಎಮ್ ಡಿ ಯಾಕೆ ಮಾತಾಡಿಸ್ತಾ ಇದ್ರು? ಮೂರನೇ ರ್ಯಾಂಕ್ ಬಂತು ಆಮೇಲೆ ಯಾಕೆ ಮಾತಾಡಿಸ್ತಾ ಇದ್ರು? ಡಿವಿಷನಲ್ಲೇ ಬರ್ದೇ ಇರೋ ರ್ಯಾಂಕು ನಾನು ಅಧಿಕಾರದಲ್ಲಿದ್ದಾಗಲೂ ಬಂದೈತೆ.
ಇಲ್ಲಿ ಬಂದು. ಹೌದು.
ಅದೇ ನಾನು ಯಾವತ್ತೂ ಹೇಳ್ಕೊಂಡಿಲ್ಲ, ನನ್ನಿಂದ ಬಂತು ಅಂತಲೂ ಹೇಳ್ಕೊಂಡಿಲ್ಲ, ಅದ್ರ ಪ್ರಚಾರ ಕೂಡ ನಾನು ಮಾಡಲಿಲ್ಲ. ಯಾಕಂದರೆ ರ್ಯಾಂಕ್ಗಳೆಲ್ಲ ಅಂಕಿಅಂಶಗಳು ಅದು ಇವತ್ತಿರುತ್ತೆ, ನಾಳೆ ಹೋಗುತ್ತೆ.
ಹೌದು. ನಾಳೆ ಹೋಗುತ್ತೆ.
ಅಧಿಕಾರ ಶಾಶ್ವತ ಅಲ್ಲ, ನಾವು ಮನುಷ್ಯರಾಗಿರ್ತೀವಲ್ಲ ಅದೇ ಶಾಶ್ವತ. ನಿಮ್ಮ ಕೆಲಸದಲ್ಲಿ ಮಾನವೀಯತೆಯನ್ನು ನೋಡಿ.
ಹೌದು ಹೌದು.
ನೀವೆಲ್ಲರಿಗೂ ಗೊತ್ತು ಏನು ಓಪನ್ ಆಗಿ ಏನು ನಡೀತಾ ಇದೆ ಅಂತ. ಯಾರಾದರೂ ಮಾತಾಡೋಕೆ ರೆಡಿ ಇದ್ದೀರಾ? ಯಾರು ಮಾತಾಡಲ್ಲ. ಯಾಕೆ ಮಾತಾಡಲ್ಲ? ಎಲ್ಲರಿಗೂ ಭಯ,
ಆಯ್ತು ಆಯ್ತು, ಐದು ನಿಮಿಷ ಐದು ನಿಮಿಷ.
ಎಲ್ಲರಿಗೂ ಭಯ,
ಅವ್ರು ಮಾತಾಡ್ಸ್ಬೇಡ್ರಿ, ಅವ್ರು ಏನೋ ಮಾತಾಡ್ ಸುಮ್ಮನೆ ರೀ, ನೀವು ಮಾತಾಡ್ತೀರಿ ಸರ್.
ಭಯ. ಏನಕ್ಕೆ ಭಯ? ಏ ನಾನು ನಾನು.
ನಿಮ್ಮ ಎಲ್ಲರ ಒಂದು ಸ್ಫೂರ್ತಿಯಿಂದ ಇವತ್ತು ಎ ಡಬ್ಲ್ಯೂ ಎಸ್ ಡಿಪೋ ಒಳಗಡೆ ಬರಲ್ಲ ಅಂತಿದ್ದವರು ಬಂದಿದ್ದಾರೆ. ಅವ್ರಿಗೂ ಅವ್ರ ಕುಟುಂಬದವ್ರಿಗೂ ಸಹ ಒಂದು ಜೋರಾದ ಚಪ್ಪಾಳೆ ಮುಖಾಂತರ. ಮತ್ತೆ ಈ ಸಮಾರಂಭದ ಅಧ್ಯಕ್ಷತೆ ನಮ್ಮ ಕನ್ನಡ ಕ್ರಿಯಾ ಸಮಿತಿಯ ಅಧ್ಯಕ್ಷ ಘಟಕ ನಡೆಸ್ಕೊಡ್ಬೇಕಂತ ಅವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ತಮ್ಮೆಲ್ಲರ ಪರವಾಗಿ. ಹಾಗೆ ಈ ಒಂದು ಸಮಾರಂಭದ ಕೇಂದ್ರ ಬಿಂದುವಾದಂಥ ನಮ್ಮ ಚಂದ್ರಶೇಖರ್ ಸರ್ ಅವರಿಗೂ ಸಹ ನಮ್ಮ ಘಟಕದ ಎಲ್ಲ ವರ್ಗದ ಕಾರ್ಮಿಕರ ಪರವಾಗಿ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದಾರೆ. ಹಾಗೆ ಅವರ ತಾಯಿಯವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಅವ್ರಿಗೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾರೆ. ಹಾಗೆ ನಮ್ಮ ಎ ಕೆ ಉಜ್ವಲ ಮೇಡಮ್ ಅವರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತ.
ಅನೇಕ.
ಕಲ್ಯಾಣಿ ಗುಣನಿಯ ನಮಿಸುವೆವು, ಗುಣಮಣಿ ಲೋಕ ಜನನಿಯ ನಮಿಸುವೆವು. ಪರಶಿವವಾಣಿ ಪಣಿ ಸಮವೇಣಿ, ಪರಶಿವರಾಣಿ ಪಣಿ ಸಮವೇಣಿ, ವೀಣಾ ಪುಸ್ತಕಧಾರಿಣಿ, ವೀಣಾ ಪುಸ್ತಕಧಾರಿಣಿ. ಮಯೂರ ವಾಹನೆ ಮರಹಳ ಗಮನೆ, ಮಯೂರ ವಾಹನೆ ಮರಹಳ ಗಮನೆ, ಸುರನರ ಕಿನ್ನರನುತ ಸದನೆ, ಸುರನರ ಕಿನ್ನರನುತ ಸದನೆ, ಪರಶಿವವಾಣಿ ಪ್ರೇಮವ ವಾಣಿ, ಪರಶಿವವಾಣಿ ಪ್ರೇಮದ ವಾಣಿ, ವೀಣಾ ಪುಸ್ತಕಧಾರಿಣಿ ಶ್ರೀವಾಣಿ ಕಲ್ಯಾಣಿ ಗುಣಮಣಿ ಲೋಕ ಜನನಿಯ ನಮಿಸುವೆವು, ಲೋಕ ಜನನಿಯ ನಮಿಸು.
ತುಂಬ ಬೇಜಾರಾಗಿರ್ತಕ್ಕಂಥ ವಿಚಾರ. ಯಾಕಂದರೆ ನಾವು ಇವ್ರನ್ನ ಇವತ್ತು ಹೃದಯಪೂರ್ವಕವಾಗಿ ಬೀಳ್ಕೊಡ್ತಕ್ಕಂಥ ಸಮಾರಂಭ ಆಗಿದೆ ನಮಗೆ. ಯಾಕಂದರೆ ತುಂಬ ತುಂಬ ಬೇಜಾರು. ಯಾಕಂದರೆ ಯಾರು ಅದೇನೋ ಗೊತ್ತಿಲ್ಲ, ಇವತ್ತಂತೂ ತುಂಬ ನೋವಾಗ್ತಿದೆ. ಯಾಕಂದರೆ ತುಂಬ ಒಳ್ಳೆ ವ್ಯಕ್ತಿ ನಾವು ಇವತ್ತು ಕಳ್ಕೊತಾ ಇದ್ದೀವಿ ಅಂತ ಹೇಳ್ಬಿಟ್ಟು. ಯಾಕಂದರೆ ಇಲ್ಲ, ಅವ್ರು ಬೇರೆ ಕಡೆ ಹೋಗಿ ಅಲ್ಲಿ ಚೆನ್ನಾಗಿ ಕೆಲಸ ಮಾಡ್ತಾರೆ, ಅದು ಬೇರೆ ವಿಚಾರ. ಆದರೆ ನಮ್ಮ ಘಟಕದಲ್ಲಿ ಅವರು ತುಂಬ ಶ್ರಮಪಟ್ಟು ಒಂದು ಎರಡು ವರ್ಷ ನಮ್ಮ ಡಿಪೋ ಮ್ಯಾನೇಜರೇ ಇಲ್ಲದೇ ಇದ್ದಾಗ ಅದನ್ನು ತುಂಬ ಚೆನ್ನಾಗಿ ಸಮರ್ಥವಾಗಿ ನಿಭಾಯಿಸ್ಕೊಂಡು ಹೋಗಿದ್ದಾರೆ. ಅವ್ರಿಗೆ ನಿಜವಾಗ್ಲೂ ಒಂದು ದೊಡ್ಡ ಚಪ್ಪಾಳೆ ಹೇಳಬೇಕಂದ್ರೆ, ಯಾಕಂದರೆ ನಾವು ಒಂದು ಫ್ಯಾಮ್ಲಿಲಿ ಒಂದು ಐದಾರು ಜನ ಇದ್ರೆ ನಮ್ದೆಲ್ಲ ಭಿನ್ನಾಭಿಪ್ರಾಯ, ಒಬ್ಬೊಬ್ರದ್ದು ಒಂದೊಂದು ಥರ ಕ್ಯಾರೆಕ್ಟರ್ ಇರುತ್ತೆ. ಅದನ್ನು ನಾವು ಮನೆ ಯಜಮಾನ ಆಗಿರ್ತಕ್ಕಂಥವನು ಅದನ್ನು ಸಹಿಸ್ಕೊಂಡು ಹೆಂಗೋ ಮಾಡಿಕೊಂಡು ಅದೇ ಒಂದು ದೊಡ್ಡ ಸಮಸ್ಯೆ ಆಗಿರುತ್ತೆ. ಅಂತಂದ್ರೆ ನಾವು ಇನ್ನೂರ ಐವತ್ತರಿಂದ ಮುನ್ನೂರು ಜನ ಇರ್ತೀವಿ, ಒಬ್ಬೊಬ್ಬರು ಒಂದೊಂದು ಥರ ಇದಿರುತ್ತೆ, ನಮಗೆ ಬಿಹೇವಿಯರ್ಸ್ ಇರುತ್ತೆ, ಒಬ್ಬೊಬ್ರದ್ದು ಒಂದೊಂದು ಮಾತಿರುತ್ತೆ. ಅದನ್ನೆಲ್ಲ ಸಹಿಸ್ಕೊಂಡು ತುಂಬ ಯಾವುದು ಕೂಡ ಒಂದು ಹೈ ರೇಂಜಿಗೆ ಹೋಗ್ದಿರಾ ಇಲ್ಲೇ ಸಾಲ್ವ್ ಮಾಡಿಕೊಂಡು ತುಂಬ ಚೆನ್ನಾಗಿ ತುಂಬ ಚೆನ್ನಾಗಿ ಸಮರ್ಥವಾಗಿ ನಿಭಾಯಿಸ್ಕೊಂಡು ಹೋಗಿದ್ದಾರೆ. ಅವ್ರಿಗೊಂದು ದೊಡ್ಡ ಚಪ್ಪಾಳೆ. ಯಾಕಂದರೆ ಅವರು ತುಂಬ ವಿಚಾರಗಳಿದೆ ಹೇಳ್ಬೇಕಂತಂದರೆ, ನಾನು ತುಂಬ ಹತ್ತಿರದಿಂದ ಬಲ್ಲೆ ಅವ್ರಿಗೆ. ಯಾಕಂದರೆ ನಾನಿಲ್ಲಿ ಏಟೇ ಕೆಲಸ ಮಾಡ್ತಾ ಇರುವಾಗ ಸರ್ ಹತ್ರನೇ ಜಾಸ್ತಿ ವೆಹಿಕಲ್ ವಿಚಾರ ಆಗಲಿ, ಡ್ರೈವರ್ ಡ್ರೈವರ್ಗೆ ಆ ಗಾಡಿ ಈ ಗಾಡಿ ಕೊಡಬೇಕು ಅನ್ನೋ ವಿಚಾರ ಆಗಲಿ, ಸರ್ ಅವನು ಆ ಗಾಡಿ ತೊಗೊಂಡು ಹೋಗಲ್ಲ ಸರ್, ಈ ಗಾಡಿ ತೊಗೊಂಡು ಹೋಗಲ್ವಂತೆ ಅಂತ. ಹ್ಞೂನಮ್ಮ, ಏನೂ ಮಾಡೋಕ್ಕಾಗಲ್ಲ, ನಾನು ಬೈದು ಕಳಿಸ್ತಿರ್ತೀನಿ ಅಷ್ಟೇ, ಬಟ್ ಏನು ಮಾಡ ಬಟ್ ಟಫೆಸ್ಟ್ ಜಾಬ್ ಅಂತಂದರೆ ಡ್ರೈವರ್ದು ಅಂತ ಅವರು ತುಂಬ ಆಪ್ತವಾಗಿ ಹೇಳ್ಕೊಂಡಿದ್ದಾರೆ. ಹೇಳ್ಬೇಕಂದ್ರೆ ತುಂಬ ಅವರಷ್ಟು ತುಂಬ ಕೇರ್ಫುಲ್ಲಾಗಿ ಕೆಲಸ ಮಾಡ್ಬೇಕು. ಅವರು ಅವರು ರೋಡಲ್ಲಿ ಮೈಯೆಲ್ಲ ಕಣ್ಣಾಗ ಕಣ್ಣಾಗ ಓಡಿಸ್ಬೇಕು ಗಾಡಿಗಳನ್ನ. ಬಟ್ ಗಾಡಿಗಳ ಕೆಲವು ಟೈಮಲ್ಲಿ ಪರಿಸ್ಥಿತಿಗಳು ಸರಿ ಇರಲ್ಲ, ಗಾಡಿ ಇದು ಪೊಸಿಷನ್ನು ಅಂಥದ್ರಲ್ಲೂ ಕೂಡ ಇನ್ ಟೈಮ್ಗೆ ಕರೆಕ್ಟಾಗಿ ಗಾಡಿಗಳನ್ನ ರೆಡಿ ಮಾಡಿಸ್ಬಿಟ್ಟು ಅವರು ಏನೂ ಸಮಸ್ಯೆ ಆಗ್ದಿರಾ ಆನ್ ರೋಡು ಆಫ್ ರೋಡು ಅವೆಲ್ಲ ನೀಟಾಗಿ ನಿಭಾಯಿಸ್ಕೊಂಡು ಹೋಗಿ ಒಂದು ನಿಜವಾಗ್ಲೂ ಒಂದು ಒಳ್ಳೆ ಹೆಸರು ಪಡೆದಿದ್ದಾರೆ. ಯಾಕೆ ಅವರು ಎಲ್ಲಿ ಹೋದ್ರೂ ಕೂಡ ಅವ್ರಿಗೆ ಒಳ್ಳೆ ಹೆಸರಂತೂ ಇದ್ದೇ ಇರುತ್ತೆ. ಯಾಕಂದರೆ ಅವ್ರು ತುಂಬ ಪ್ರಾಮಾಣಿಕವಾಗಿ ಕೆಲಸ ಮಾಡೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ನಮ್ಮ ಸರ್ ಅಂತಲೇ ಹೇಳ್ಬೋದು ಹೇಳ್ಬೇಕಂದ್ರೆ.
ಇನ್ನೊಂದು ನನ್ನ ಪರ್ಸ್ನಲ್ ವಿಚಾರ ಹೇಳಬೇಕು ಅಂತಂದರೆ, ನಾನು ನನಗೆ ಆಪ್ರೇಷನ್ ಆಗಿಬಿಟ್ಟು ನನಗೆ ಸಿವಿಯರ್ ಸಿವಿಯರ್ ಆಪ್ರೇಷನ್ ಆಗಿತ್ತು. ಅಂಥ ಟೈಮಲ್ಲಿ ನಾನು ಎರಡು ತಿಂಗಳಿಗೆ ಡ್ಯೂಟಿಗೆ ಬಂದೆ. ಬಂದಾಗ ಆ್ಯಕ್ಚುಲಿ ನನಗೆ ಬುಕ್ಸ್ ಹಿಡ್ಕೊಂಡಾಗ ಎಲ್ಲ ಅಕ್ಷರಗಳು ಕೂಡ ಕರೆಕ್ಟಾಗಿ ಕಾಣಿಸ್ತಿರ್ಲಿಲ್ಲ ನನಗೆ. ಅಂಥ ಪರಿಸ್ಥಿತಿಯಲ್ಲಿ ಆಮೇಲೆ ನನಗೆ ಡ್ರೈವರ್ ಕಡೆ ಸೀನಿಯರ್ಸ್ ಬಿಟ್ಟರೆ ಹೊಸಬ್ರು ಯಾರು ಗೊತ್ತಿಲ್ಲ, ಅವ್ರ ಹೆಸರುಗಳು ಗೊತ್ತಿಲ್ಲ ನಂಗೆ ಸರಿಯಾಗಿ, ಏನು ಅಂತ ಏನೇನೂ ಗೊತ್ತಿರಲಿಲ್ಲ ಹೇಳ್ಬೇಕಂದ್ರೆ. ಅಂಥ ಟೈಮಲ್ಲಿ ಆಮೇಲೆ ನಮ್ಮ ಸೀನಿಯರ್ ಇನ್ಸ್ಪೆಕ್ಟ್ರು ಅವರ ಒಂದು ಆರೋಗ್ಯ ಸಮಸ್ಯೆಯಿಂದ ಅವರು ಕೂಡ ರಜೆ ಹಾಕ್ಬಿಟ್ರು. ಅಂಥ ಟೈಮಲ್ಲಿ ತುಂಬ ಬೆಂಬಲವಾಗಿ ನಿಂತಿದ್ದಾರೆ. ನಂಗೆ ಹೇಳ್ಬೇಕಂದ್ರೆ ತುಂಬ ಬೆಂಬಲವಾಗಿ ನಿಂತಿದ್ದಾರೆ. ತುಂಬ ನೆನೆಸ್ಕೋಬೇಕು. ನನ್ನ ವೃತ್ತಿ ಜೀವನ ಎಲ್ಲಿವರೆಗೂ ಇರುತ್ತೆ, ನನ್ನ ನಾನು ಕೊನೆವರೆಗೂ ಅವ್ರನ್ನ ನೆನೆಸ್ಕೊತಾನೆ ಇರ್ತೀನಿ. ಅವರ ಮಾರ್ಗದರ್ಶನ ನಾನು ತಗೊಂಡೇ ತಗೊತಾ ಇರ್ತೀನಿ. ಪ್ರತಿ ಹೆಜ್ಜೆ ಹೆಜ್ಜೆಗೂ ಕೂಡ ಅವ್ರ ಮಾರ್ಗದರ್ಶನ ನಾನು ತಗೋತೀನಿ ಅಂತಲೇ ಹೇಳ್ಬೋದು. ನಾನು ಹೇಳ್ತೀನಿ, ತುಂಬ ತುಂಬ ಇರುತ್ತೆ. ಒಬ್ಬ ಸಹಿಸ್ಕೊಳ್ಳೋದು, ಆಮೇಲೆ ಒಬ್ರನ್ನ ಅಡ್ಜಸ್ಟ್ ಮಾಡಿ ಒಬ್ರನ್ನ ಬುದ್ಧಿ ಹೇಳಿ ಅವ್ರನ್ನ ರೋ ರೂಟಿಗೆ ಕಳಿಸ್ಬೇಕಂದ್ರೆ ಸಾಮಾನ್ಯ ವಿಚಾರ ಅಲ್ವೇ ಇಲ್ಲ. ಹೇಳ್ಬೇಕಂದ್ರೆ ಏನೋ ನೀವು ಕುತ್ಕೊಂಡಿರ್ತೀರಾ ಫ್ಯಾನ್ ಕೆಳಗಡೆ ಹಾಗೆ ಹಿಂಗೆ ಅಂತ ಕೆಲವ್ರು ಮಾತಾಡ್ತಾ ಇರ್ತಾರೆ. ಬಟ್ ಅದು ಅವ್ರಿಗೆ ಗೊತ್ತಿರ್ತಾರೆ ರಿಯಾಲಿಟಿ ಏನು, ಎಷ್ಟು ಕಷ್ಟ ಅಂತ ಹೇಳ್ಬಿಟ್ಟು. ಅದನ್ನೆಲ್ಲ ಅವ್ರು ನಿರ್ವಹಣೆ ಮಾಡ್ಕೊಂಡು ಹೋಗೋ ಜವಾಬ್ದಾರಿ ಅವ್ರು ಕೊಟ್ಟಿರ್ತಾರೆ ಅಂದರೆ that's the hats off. Actually ತುಂಬ ದೊಡ್ಡ ಕೆಲಸ ಅವ್ರು ಹೇಳ್ಬೇಕಂದ್ರೆ ಅದನ್ನ ತುಂಬ ಚೆನ್ನಾಗಿ ನಿರ್ವಹಿಸಿದ್ದಾರೆ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.
ನಾವು ಇವತ್ತು ಬೀಳ್ಕೊಡ್ತಾ ಇದ್ದೀವಿ ಅನ್ನೋದೇ ಒಂದು ನೋವಿನ ಸಂಗತಿ ನಿಜಕ್ಕೂ ಹೇಳ್ಬೇಕಂದ್ರೆ. ಇದೇ ಒಂದು ಸಮಾರಂಭವನ್ನು ಕುರಿತು ನಮ್ಮ ಎ ಡಬ್ಲ್ಯೂ ಎಸ್ ಆತ್ಮೀಯರು.
ಸಾಮಾನನ್ನು ನನಗೆ ಹೆಲ್ಪರ್ ನನಗೆ ಹೆಲ್ಪರಾಗಿ ಕೆಲಸ ಮಾಡಿಕೊಟ್ಟಿರೋರು ಇವರು. ಮೆಕ್ಯಾನಿಕ್ ನಮಗೆ ಮೆಕ್ಯಾನಿಕ್ ಕೊಟ್ಟಿರಲಿಲ್ಲ. ಮೆಕ್ಯಾನಿಕ್ ಯಾಕೆ ಕೊಟ್ಟಿರಲಿಲ್ಲ ಅಂದರೆ ನೀವು ಮಾಡ್ಕೊಂಬರ್ತೀರ ಹೋಗ್ರಿ ಅಂತೇಳಿ ಕಳಿಸ್ಬಿಡೋರು. ಇವರು ನನ್ನ ಡಿಪೋ ಚೆನ್ನಾಗಿರಲಿ, ಶ್ರೀನಿವಾಸ್ಗೆ ಯಾರು ಹೆಲ್ಪ್ಗೆ ಯಾರು ಇಲ್ಲ ಅಂತೇಳಿ ಸಾಮಾನನ್ನು ಎತ್ತಾಕಿ ವಾರದ ರಜೆಗೆ ಬರೀ ರಾತ್ರಿ ಮಾತ್ರ ಉಳ್ಕೊಂಡು ಮತ್ತೆ ಬೆಳಿಗ್ಗೆ ಎದ್ದು ಬರೋರು. ಅವ್ರಿಗೆ ಈ ಡಿಪೋ ನನ್ನ ಮನೆ ಅನ್ಕೊಂಡ್ಬಿಟ್ಟಿದ್ರು ಅವರು. ಅವರನ್ನು ಸಹಿಸ್ಕೊಂಡು ಜೀವನ ನಡೆಸ್ತಾ ಇರ್ತಕ್ಕಂಥ ಈ ತಾಯಿಗೆ ಮೊದಲನೇ ಮನೆ. ಯಾಕಂತಂದರೆ ಹೊಸದಾಗಿ ಮದುವೆ ಆದಾಗ ಯಾರೇ ಹೆಂಡ್ತಿರು ಸಹಿಸ್ಕೊಳ್ಳೋದಿಲ್ಲ.
ಇವತ್ತು ಮೂರು ವರ್ಷ ಮೂರು ವರ್ಷ ಒಂಬತ್ತು ತಿಂಗಳು ಸಾಹೇಬರು ತಾಂತ್ರಿಕ ಕಾರ್ಯಾಧ್ಯಕ್ಷರಾಗಿ ಇಲ್ಲಿ ಭಾಳ ಪ್ರಾಮಾಣಿಕವಾಗಿ, ದಕ್ಷತೆಯಾಗಿ ಮತ್ತು ಡಿಪೋ ಮ್ಯಾನೇಜರಾಗಿ ಕೂಡ ಅವರು ಕೆಲಸ ಮಾಡಿದ್ದಾರೆ. ಅವರು ಈಗಾಗಲೇ ಭಾಳ ನೋವು ನ ತೋಡ್ಕೊಂಡು ಕಾರ್ಮಿಕರಿಂದ ಅದು ಆಗಿದ್ದಂತಲ್ಲ, ಕೆಲವೇ ಕೆಲವು ಮಂದಿಗಳು ಅದನ್ನು ಪಿತೂರಿಯಿಂದ ಆದಂತಹ ಇದು ಅದಾಗಿ ಕೆಲವರಿಗೆ ಅದು ಮಾಡಿದಂಥ ಸಂದರ್ಭ ಅವರಿಗೆ ನೋವು ತಂದಿದೆ. ಅವರು ಭಾಳ ಚೆನ್ನಾಗಿ ಕೆಲಸ ಮಾಡಿದರು. ಯಾವ ಎ ಡಬ್ಲ್ಯೂ ಎಸ್ ನಾವು ಸುಮಾರು ಒಂಬತ್ತು ಜನ ಎ ಡಬ್ಲ್ಯೂ ಎಸ್ ನಮ್ಮ ಸೇವಾವಧಿಯಲ್ಲಿ ಈ ಥರ ಬೆಳಗ್ಗೆಯಿಂದ ರಾತ್ರಿವರೆಗೂ ಈ ಒಂದು ಸಂಸ್ಥೆಗೋಸ್ಕರ ಸದಾ ಎಲ್ಲ ಕಾಲವನ್ನು ಮುಡುಪಾಗಿಟ್ಟು ತಾಂತ್ರಿಕ ಸಿಬ್ಬಂದಿಗಳಿರ್ಬೋದು, ಚಾಲಕರಿರ್ಬೋದು, ಕಂಡಕ್ಟ್ರ್ ಇರ್ಬೋದು.
ನಿಜವಾಗಿ ಒಬ್ಬ ಪ್ರಾಮಾಣಿಕ ವ್ಯಕ್ತಿಗೆ ನಾವು ಸಪೋರ್ಟ್ ಮಾಡಬೇಕು, ಅವ್ರ ಬೆನ್ನೆಲುಬಾಗಿ ನಿಂತ್ಕೊಂಡ್ರೆ ನಾಲ್ಕು ಜನ ಎಂಪ್ಲಾಯೀಸ್ಗೆ ಒಳ್ಳೇದಾಗುತ್ತೆ ಅಂತ ನಾನು ನನ್ನ ಒಂದು ಬದಲಾವಣೆನ ನಾನು ತೊಗೊಂಬಂದೆ. ನನ್ನಿಂದ ಏನಾದರೂ ಎ ಡಬ್ಲ್ಯೂ ಎಸ್ ಸಾಹೇಬ್ರಿಗೆ ಸಾಹೇಬ್ರಿಗೆ ಬೇಜಾರಾಗಿ ಅವ್ರು ನೋವು ಉಂಟು ಮಾಡಿದರೆ ನಾನು ಈ ಸಂದರ್ಭದಲ್ಲಿ ಅವರಿಗೆ ಕ್ಷಮೆಯನ್ನು ಕೇಳೋದಕ್ಕೆ ಇಷ್ಟಪಡ್ತೀನಿ.
ಕಾಮನ್ ಆಗ್ಬಿಟ್ಟಿದೆ. ಬಟ್ಟು ಅವ್ರ ಬಗ್ಗೆ ಎಲ್ರಿಗೂ ಗೊತ್ತಿದೆ, ನಿಜಾಂಶ ಏನು ಸತ್ಯಾಂಶ ಏನು ಅಂತ. ಕೆಲಸದ ವಿಚಾರವಾಗಿ ನಮ್ಮ ಘಟಕದಿಂದ ಇವತ್ತು ಬೀಳ್ಕೊಡುಗೆ ಮಾಡ್ತಾ ಇದ್ರೆ ನಮ್ಮ ದೌರ್ಭಾಗ್ಯ, ನಮ್ಮ ಘಟಕದ ದುರದೃಷ್ಟಕರ ಅಂತ ನಾನು ಕಡ ಖಂಡಿತವಾಗಿ ಹೇಳ್ತೀನಿ. ಕೆಲಸ ಕೆಲಸ ಮಾಡೋರು, ಕೆಲಸಕ್ಕೆ ಅವ್ರು ಮಾಡಿರೋ ಕೆಲಸಗಳು ಅಷ್ಟಿಷ್ಟು ಸಾಧನೆಗಳಲ್ಲ. ಆದರೆ ಎಲ್ಲ ಇವತ್ತು ಮೆಕ್ಯಾನಿಕ್ ಇರ್ಬೋದು, ಚಾಲಕ ನಿರ್ವಾಹಕರು, ಎಲ್ಲ ಕಡೆಯೂ ಎಲ್ಲ ರೀತಿಯೂ ಅವರು ಏನು ಅವ್ರ ಕೆಲಸ ಏನು ಅಂತ ಎಲ್ರಿಗೂ ಅವ್ರ ಆತ್ಮದಲ್ಲಿ, ಅವರ ಹೃದಯದಲ್ಲಿ ಎಲ್ರಿಗೂ ಇದೆ ಒಳ್ಳೆ ಕೆಲಸಗಾರ, ಒಳ್ಳೆ ಪ್ರಾಮಾಣಿಕತೆ ಅಂತ. ಆ ಪ್ರಾಮಾಣಿಕತೆಗೆ ಬೆಲೆ ಇಲ್ದಿರುವಂಥ ಈ ಸಮಾಜದಲ್ಲಿ ಅನೇಕ ನೋವುಗಳು ಬರ್ತವೆ. ಅವರು ಸಹಿಸ್ಕೊಂಡಂಥ ನೋವುಗಳು ಅವರು ನಮ್ಮ ಹತ್ರ, ಯಾಕಂದರೆ ನಾವು ಎನಿ ಟೈಮ್ ಜೊತೆಯಲ್ಲೇ, ಯಾಕಂದರೆ ಅವರು ನಾನು ಚಾಲಕ ಬೋಧಕನಾಗಿ ಇರೋ ಒಂದು ಸ್ಥಿತಿಯಿಂದ ಎಲ್ಲ ಒಂದೇ ಜೊತೆಯಲ್ಲೇ ಕೆಲಸ ಮಾಡ್ತಾ ಇರ್ತೀವಿ. ಅವ್ರ ನೋವುಗಳು ನಿಜವಾಗ್ಲೂ ಯಾರಿಗೂ ಗೊತ್ತೇ ಇಲ್ಲ. ಎಷ್ಟು ನೋವು ಅನ್ಸು ಅನುಭವಿಸಿದ್ದಾರೆ ಅಂದರೆ ಈ ಘಟಕದಲ್ಲಿ. ಬಟ್ ನಮ್ಮ ಘಟಕ, ನಮ್ಮ ಡಿಪೋ ಚೆನ್ನಾಗಿರಬೇಕು, ಹೆಸರು ಮಾಡಬೇಕು ಅನ್ನೋ ಒಂದು ವಿಚಾರದಲ್ಲಿ ಬಿಟ್ಟರೆ ಬೇರೆ ಏನು ವೈಯಕ್ತಿಕ ಏನೂ ತಗೊಂಡಿಲ್ಲ. ಅವ್ರ ಬಗ್ಗೆ ಏನು ಹೇಳ್ಬೇಕು ಅನ್ನೋದು ನಮಗೆ ಅರ್ಥ ಆಗ್ತಾ ಇಲ್ಲ. ಅಂದರೆ ಅಷ್ಟು ಪ್ರಾಮಾಣಿಕವಾಗಿ ದುಡಿದಿರೋ, ರಾತ್ರಿ ಹಗಲು ಅಂದಿರಾನೆ ಬೆಳಗ್ಗೆ ಆರು ಗಂಟೆಗೆ ಬಂದರೆ ರಾತ್ರಿ ಹತ್ತು ಹನ್ನೊಂದು ಗಂಟೆ ಗಂಟ ಎಷ್ಟು ಅವರು ಅವ್ರಿಗೆ ಗೊತ್ತಿರೋ ಆಫು ತಗೊಂದಿರ, ಎಷ್ಟೋ ದಿನ ರಾತ್ರಿ ಆಗಲಿ ಅಂದ್ರೆ ಮನೆಗೆ ಹೋಗ್ದಿರಾನೆ, ಟೈಮ್ ಸರಿಯಾಗಿ ಊಟ ಮಾಡ್ದಿರಾನೆ, ನಿದ್ದೆ ಇಲ್ದಿರಾನೆ ದುಡ್ದಂಥ ಏಕೈಕ ಸಂಸ್ಥೆಯಲ್ಲಿ ವ್ಯಕ್ತಿ ಅಂದರೆ ನಮ್ಮ ಎ ಡಬ್ಲ್ಯೂ ಎಸ್ ಚಂದ್ರಶೇಖರ್ ಅವರು. ಆಮೇಲೆ ಅವರು ಘಟಕ ವ್ಯವಸ್ಥಾಪಕರು ಎರಡು ವರ್ಷಗಳ ಕಾಲ, ಹೆಸರಿಗೆ ಒಂದೂವರೆ ವರ್ಷ ಇರ್ಬೋದು, ಬಟ್ ಒಂದು ಘಟಕ ವ್ಯವಸ್ಥಾಪಕರು ಒಂದು ಅನಿವಾರ್ಯ ಪರಿಸ್ಥಿತಿ ಬರೋಕ್ಕಾಗಲಿ, ಎರಡು ಸತತವಾಗಿ ಎರಡು ವರ್ಷಗಳ ಕಾಲ ಚಾರ್ಜ್ ಮೇಲೆ ಇಲ್ದಿರಾನೆ, ಘಟಕ ವ್ಯವಸ್ಥಾಪಕರಿಗೆ ಇಲ್ದಿರಾನೆ ನಡೆಸಿದಂಥ ಏಕೈಕ ಇಪ್ಪತ್ನಾಲ್ಕು ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂತ ಏನು ನಾವು ಬರೀ ಮಾತಲ್ಲಿ ಹೇಳ್ಕೊತೀವಿ, ಬಟ್ ಅವ್ರ ಕೆಲಸದಲ್ಲಿ ಸಾಧನೆ ಮಾಡ್ತಿರೋಂಥ ಏಕೈಕ ವ್ಯಕ್ತಿ ಸಮಸ್ಯೆಯಲ್ಲಿ ನಮ್ಮ ಚಂದ್ರಶೇಖರ್ ಎ ಡಬ್ಲ್ಯೂ ಎಸ್ ಅವರು ಅಂತೇಳಿ. ಇದಾಗುತ್ತೆ ಏನು ಎಲೆಕ್ಷನ್ ಅಂತ ಆಗುತ್ತೆ ಅಂತ ಸಮಯದಲ್ಲಿ ಎಷ್ಟು ನಿಭಾಯಿಸಿದ್ದಾರೆ, ಎಷ್ಟು ಒಬ್ಬರೇ ವಹಿಸ್ಕೊಂಡು ಕೆಲಸ ಮಾಡಿಸಿದ್ದಾರೆ. ಒಂದು ಆಪರೇಷನ್ ವಿಚಾರ ಅವರೇ ಅವಾಗ ಘಟಕ ವ್ಯವಸ್ಥಾಪಕರು. ಅಂಥ ಸಮಯದಲ್ಲಿ ಕೂಡ ಅವರು ಕಾರ್ಮಿಕರ ಹತ್ರ ಸಾರ್ ಹೋಗಿ ನಮ್ಗೆ ಲೀವ್ ಮಾಡ್ಕೊಳ್ಳಿ ಸರ್, ಕಷ್ಟ ಇದೆ, ಲೀವ್ಗಳು ಮಾಡಿಕೊಟ್ರು. ಅವ್ರಿಗೆ ಗೊತ್ತಿಲ್ಲ, ಅವ್ರು ಕೆಲವರ್ಗದವರು ಅದನ್ನು ಆಬ್ಸೆಂಟ್ ಅಂತ ತೋರಿಸಿ ನೀವು ಲೀವ್ ಮಾಡಿದ್ರಂತ ಅನಿವಾರ್ಯ ಸ್ಥಿತಿಯಿಂದ ಆ ಥರ ರೂಪಣೆ ಮಾಡಿ ಅಂಥ ಕಿಡಿಗೇಡಿತನ ಕೆಲಸ ಮಾಡಿದಂಥ ಈ ಘಟಕದಲ್ಲಿ ಕೆಲವರು ಅವ್ರಿಗೆ ಚಾರ್ಜ್ ಶೀಟ್ ಕೊಟ್ಟರು. ಮೊದಲನೇದಾಗಿ. ಎರಡನೇದಾಗಿ ಹೇಳ್ಬೇಕಂದ್ರೆ ಏನೋ ಅನೇಕ ಘಟನೆಗಳು ಅವ್ರ ನೋವು ಅಂಥ ನೋವುಗಳನ್ನು ಸಹಿಸ್ಕೊಂಡು ಸಾವಧಾನವಾಗಿ ನಡೆಸಿರ್ತಕ್ಕಂಥ ಸಂಸ್ಥೆಗೆ ದುಡಿದಂಥ ವ್ಯಕ್ತಿ ಎ ಡಬ್ಲ್ಯೂ ಎಸ್ ಅಂತ ಹೇಳ್ತೀನಿ. ನನಗೆ ಹೆಚ್ಚಿಗೆ ಏನು ಹೇಳೋಕ್ಕೆ ಬಾಯಿ ಬರ್ತಾ ಇಲ್ಲ, ತುಂಬ ನೋವಾಗ್ತಾ ಇದೆ. ಬಟ್ ಅನಿವಾರ್ಯ ಪರಿಸ್ಥಿತಿ, ಅವರು ಅವರು ನೋವಲ್ಲೇ ಹೋಗ್ತಾ ಇದ್ದಾರೆ. ಬಟ್ ಕಾರ್ಮಿಕರು ಇವತ್ತು ಈ ಕಾರ್ಯಕ್ರಮ ನಡೆಯುತ್ತೇ ಇಲ್ಲ, ಅವರು ಬೇಕಾಗಿಲ್ಲ ಅಂತ ಹೇಳಿದರು. ಬಟ್ ಕಾರ್ಮಿಕರು ಒಂದು ಒಮ್ಮತದಿಂದ ಅವರು ಸ್ವಇಚ್ಛೆಯಿಂದ ಸರ್ ಮಾಡಲೇಬೇಕು, ಇದು ನಮಗೆ ನ್ಯಾಯ ನೀತಿ ಧರ್ಮ ಅಲ್ಲ, ಇಷ್ಟು ವರ್ಷ ಸತತವಾಗಿ ದುಡಿದಿದ್ದಾರೆ ಅನ್ನೋ ಒಂದು ವಿಚಾರವಾಗಿ ಸರಳವಾಗಿ.
ನಮ್ಮ ಎ ಡಬ್ಲ್ಯೂ ಎಸ್ ಅವ್ರು ಇವತ್ತು ಇಲ್ಲಿಂದ ರಿಲೀವ್ ಆಗಿ ಹೋಗ್ತಿದ್ದಾರೆ ಅಂದರೆ ನಮ್ಮೆಲ್ಲರಿಗೂ ತುಂಬಾ ನೋವಾಗುತ್ತೆ. ಯಾಕಂತಂದರೆ ಅವರು ಡ್ರೈವರ್ ಕಂಡಕ್ಟರ್ ಹತ್ರ ಎಷ್ಟು ಒಡನಾಟ ಇತ್ತೋ ಇಲ್ಲೋ ಗೊತ್ತಿಲ್ಲ, ನಮ್ಮ ಜೊತೆ ಮಾತ್ರ ಯಾವಾಗಲೂ ಬಂದ ತಕ್ಷಣ ಅವ್ರನ್ನೇ ನೋಡಬೇಕಿತ್ತು, ಹೋಗ್ಲೂ ಅವ್ರನ್ನೇ ನೋಡಬೇಕು. ಅವ್ರು ನಮ್ಮ ಹತ್ರನೇ ತುಂಬ ಒಡನಾಟ ಜಾಸ್ತಿ. ಇರೋ ಮೂರು ವರ್ಷದಲ್ಲಿ ನಾವು ಯಾವತ್ತೂ ಅವ್ರ ಹತ್ರ ಇದು ಮಾಡಿಕೊಳ್ಳಿಲ್ಲ. ಹಗಲು ಒಂದೇ, ರಾತ್ರಿ ಒಂದೇ. ಬೆಳಗ್ಗೆ ಆರು ಗಂಟೆಗೆ ಬಂದರೆ ಬೆಳಗ್ಗೆ ಆರು ಗಂಟೆಗೆ ಬಂದರೆ ಸಂಜೆ ಆದರೂ ಮನೆಗೆ ಹೋಗ್ತಿರ್ಲಿಲ್ಲ. ರಾತ್ರಿ ಹತ್ತು ಗಂಟೆವರೆಗೂ ಇಲ್ಲೇ ಇರ್ತಿದ್ರು. ಊಟ ಟೈಮ್ ತಿಂತಿರ್ಲಿಲ್ಲ, ಟಿಫನ್ ಟೈಮ್ ತಿಂತಿರ್ಲಿಲ್ಲ, ಏನಿಲ್ಲ. ನಾವೇ ಎಷ್ಟೋ ಸರಿ ಹೇಳಿದ್ವಿ, ನೀವು ಕರೆಕ್ಟ್ ಟೈಮ್ ಟಿಫನ್ ಮಾಡಿ, ಕರೆಕ್ಟ್ ಟೈಮ್ಗೆ ಊಟ ಮಾಡಿ ಅಂತೇಳಿ. ಪಾಪ ಆದರೂ ಸಹ ಅವರು ಹೋಗ್ತಿರ್ಲಿಲ್ಲ, ಇಲ್ಲೇ ಇರ್ತಿದ್ರು. ಅವ್ರಿಗೆ ದೇವರು ಒಳ್ಳೇದು ಮಾಡಲಿ. ಇನ್ನು ಮುಂದೆ ಆದರೂ ಕ ಮನೆ ಹತ್ರ ಹೋಗ್ತಿದ್ದಾರೆ, ಕರೆಕ್ಟ್ ಟೈಮ್ಗೆ ಊಟ ಮಾಡಲಿ, ಕರೆಕ್ಟ್ ಟೈಮ್ಗೆ ಆರೋಗ್ಯ ಚೆನ್ನಾಗಿ ಇಟ್ಕೊಳ್ಳಿ ಸರ್ ನೀವು.
ಹೇಳೋದು ಮರ್ತ್ಬಿಟ್ವಿ.
ಹಾಂ, ಮನೆಯವ್ರು ಸ್ವಲ್ಪ ಟೈಮ್ ಕೊಡಿ. ನಾವು ಎಷ್ಟೋ ಸರಿ ಕೇಳಿದ್ವಿ, ಅವ್ರ ಮನೆಯವ್ರ ಮದುವೆ ಆದರೆ ಇಲ್ಲೇ ಬಂದಿದ್ಬಿಟ್ರಪ್ಪ. ಹಾಂ, ಮದುವೆ ಆಗಿದ ತಕ್ಷಣ ಬಂದರು, ಮದುವೆ ಆದಮೇಲೆ ಅವ್ರ ಮನೆಯವ್ರನ್ನ ಬಿಟ್ಟು.
ಹೇಳಿದಂಗೆ ಮೇಡಮ್ ಅವ್ರು ಹೇಳಿದಂಗೆ ಎಲ್ಲರೂ ಹೇಳಿದಂಗೆ ಇದು ಈ ಸುಮಾರು ಆನೇಕಲ್ ಡಿಪೋಕ್ಕೆ ಒಂದು ಇತಿಹಾಸ ಐತೆ. ಇದು ಎಮ್ ಎಸ್ ಆರ್ ಟಿ ಸಿಯಿಂದ ಓಪನ್ ಆಗಿರೋದು. ಇಲ್ಲಿ ಕೆಲಸ ಮಾಡಿ ಅಂತ ಎಲ್ಲ ಕೆಲಸಗಾರನು ಒಳ್ಳೆ ಸ್ಥಾನದಲ್ಲಿದ್ದಾರೆ. ಅದೇ ಥರನೂ ನಮ್ಮ ಸಾಹೇಬ್ರಿಗೆ ಒಳ್ಳೆ ಸ್ಥಾನಕ್ಕೂ ಹೋಗ್ತಾರನ್ನೋ ನಂಬಿಕೆ ನಮಗಿದೆ. ಅವರು ನಮಗೆ ಯಾವತ್ತೂ ತೊಂದರೆ ಕೊಟ್ಟವರಲ್ಲ. ಒಂದೇದು ಹೇಳ್ಬೇಕಂದ್ರೆ ಯಾವತ್ತೂ ತೊಂದರೆ ಕೊಟ್ಟಿಲ್ಲ. ನಾವು ಹೇಳಿದ ಕೆಲಸಗಳನ್ನು ಸರಿ ಸರಿ ಹಿಂಗೆ ಆಗೈತೆ ಅಂದ್ರೆ ಅದು ಪಟ್ನ ಸಡನ್ನಾಗಿ ಅದನ್ನು ಮಾಹಿತಿ ತಲುಪಿಸಿ ಮೆಕ್ಯಾನಿಕ್ಗಳ ಹತ್ರ ಕೆಲಸ ಮಾಡಿಕೊಡೋಂಥ ಒಂದು ಮನೋಭಾವ ಅವರಲ್ಲಿ ಇತ್ತು. ಈಗ ಯಾರ ಯಾರನ್ನ ಹೇಳಿ ಸ ಇದಂಗಾಗಿದೆ ಅನ್ನೋದೊಂದು ಅವ್ರು ನಾವು ಹೇಳ್ತಿದ್ದೇವೆ ಸರಿ, ಒಂದು ಫೋನ್ ಮಾಡಿದ್ದು ಹೇಳಿದ್ರು ಆಯ್ತಪ್ಪ ನಾನು ಬಂದಿಂದ ರೆಡಿ ಮಾಡಿಸ್ಕೊಡ್ತೀನಿ ಗಾಡಿ ಅನ್ನೋದೊಂದು ಅವರು ತೆಕ್ಕಿತ್ತು. ಇವತ್ತಿದು ನಮ್ಗೆ ಏನೋ ಅವ್ರಿಗೆ ನಮ್ಗೆ ರಿಲೀವ್ ಆಗ್ತಾರೆ ಅನ್ನೋದು ಏನೂ ಗೊತ್ತಿಲ್ಲ. ಮೇಡಮ್ ಅವ್ರು ಹೇಳಿದ ಮ್ಯಾಗ ಅವಾಗೇ ಗೊತ್ತಾಗಿರೋದು. ಇಲ್ಲ ಇನ್ನೂ ಭಾಳ ಸುಂದರವಾದ ಕಾರ್ಯಕ್ರಮ ಮಾಡಿ ನಾವು ಅವ್ರಿಗೆ ಕಳಿಸಿ ಬೀಳ್ಕೊಡುಗೆ ಕೊಡ್ಬೋದಾಗಿತ್ತು. ಆದ್ರೂ ಅವರು ಒಂದು ಕ್ಷಮೆ ಇರಲಿ. ನಾನು ಎರಡು ಮಾತು.
ಹೇಳಿ ಮೊದಲೇ ಅವಾಗಲೇ ಹೇಳಿದ್ರಲ್ಲ ಅದನ್ನ ಹೇಳಿ.
ಡ್ರೈವರು ಕಷ್ಟ ಸುಖ ಹತ್ರದಿಂದ ಕೇಳಿದ್ದು, ಎ ಡಬ್ಲ್ಯೂ ಎಸ್ ನೋಡಿದ್ದು ವ್ಯಕ್ತಿ ಅಂದರೆ ಇವರೊಬ್ಬರೇ. ಏನೇ ಹೇಳಿದ್ರು ಆಯಿತು ಮಾಡಿಕೊಡೋಣ, ಇವತ್ತಾಗಿಲ್ಲ ನಾಳೆ ಮಾಡ್ತೀನಿ, ಆಗಲ್ಲ ಅಂತ ಒಂದು ದಿವಸಕ್ಕೂ ಹೇಳ್ದವ್ರಲ್ಲ. ಅಂತ ಎ ಡಬ್ಲ್ಯೂ ಎಸ್ನ ಇಲ್ಲಿಂದ ಕಳಿಸ್ಕೊಡೋದು ನಮ್ಮ ದುರ್ಭಾಗ್ಯ. ಧನ್ಯವಾದಗಳು.
ಆದರೆ ನಮ್ಮ ಎ ಡಬ್ಲ್ಯೂ ಎಸ್ ಸಾರು ಅವ್ರದ್ದು ಒಂದೇ ಉದ್ದೇಶ, ಅವರು ಒಂದು ನಿಯತ್ತಿಂದ ಕೆಲಸ ಮಾಡಬೇಕು. ಅವರು ಮನುಷ್ಯತ್ವ ಅವ್ರದ್ದು ಅದು ಒಂದೇ. ಬಟ್ ಆದರೆ ಏನಪ್ಪ ಅಂದರೆ ಇದರಲ್ಲಿ ಎಲ್ಲ ಊಟ ಮಾಡ್ತಾರೆ, ಅದರಿಂದ ಯಾರು ಸಮಯ ಕಳೀಬಾರ್ದು. ಏನೋ ನಿಮ್ಮ ಕೈಲಾದಷ್ಟು ಮಾಡ್ರಪ್ಪ, ಸುಮ್ಮನೆ ಈ ಸಮಸ್ಯೆಗೆ ಮೋಸ ಮಾಡೋದು ಬೇಡ. ಸುಮ್ಮನೆ ಓಡಾಡ್ಕೊಂಡು ಮೆಕ್ಯಾನಿಕ್ಗಳಿಗೆ, ಆಮೇಲೆ ನಾವು ಅವ್ರಿಗೆ ಏನೋ ಕೆಲಸ ಹೇಳಿದ್ರೆ, ವೆಂಕಟೇಶ್ ಇವತ್ತಿಲ್ಲಪ್ಪ ನಾಳೆ ಗ್ಯಾರಂಟಿ ಮಾಡಿಕೊಡ್ತೀನಿ, ಏನು ಸರ್ ಎಂಡ್ರಾಯ್ಡು ಏಕಾತ ಇದೆ ಗಿರಿ, ಆಯ್ತಪ್ಪ ಇವತ್ತಿಲ್ಲ ನಾಳೆ ಗ್ಯಾರಂಟಿ ಅಲ್ಲೂ. ಅದೇ ಒಬ್ಬ ಚಾರ್ಜ್ ಮ್ಯಾನ್ ನಮ್ಮ ರಿಪಲ್ಲಿ ಇದ್ದು ಹೋದರು, ಏನು ಸರ್ ಬ್ರೇಕು ಕಿಟ್ಟು ಒಡ ಇದು ಓಪನ್ ಆಗಿಬಿಟ್ಟಿದೆ ಅಂತ. ಇಲ್ಲ ಬಿಡು ವೆಂಕಟೇಶ್ ಅದು ನಡೀತಾ ಇದೆ ಅಂದು. ಅದು ಎ ಡಬ್ಲ್ಯೂ ಎಸ್ ಅವ್ರು ಆ ಥರ ಹೇಳ್ದವರೇ ಅಲ್ಲ, ಇವತ್ತಿನ ನಾಳೆ ಹೇಳ್ತಾ ಇದ್ರು ಅವ್ರಂಥ ವಿಷಯ. ಆದರೆ ಈ ಡಿಪೋಗೆ ಇದು ಬಂದಿಲ್ಲ. ಆಮೇಲೆ ಗೇಟಲ್ಲಿ ಒಂದು ಘಟನೆ ನಡೀತು. ಅವ್ರ ಮೇಲೆ ಯಾರೋ ಒಬ್ಬ ಮೆಕ್ಯಾನಿಕ್ಕು ಹೊಡೆಯಕ್ಕೆ ಬಂದಿದ್ರು. ಬೈಕಂದ್ರೂ ಪರವಾಗಿಲ್ಲ ಮೆಕ್ಯಾನಿಕ್ಕು ನನಗೆ, ಆದರೆ ನಮ್ಮದು ಹೋರಾಟ ಇದೆಯಪ್ಪ, ನೀನು ಅದನ್ನ ಮುಟ್ಟೋಕ್ಕಾಗಲ್ಲ, ಮುಟ್ಟ ಮುಟ್ಟಿದ್ರೆ ಶಾನ ಭಾರಿ ಕಷ್ಟ ಅನುಭವಿಸ್ತೀಯ ಅಂದ್ಬಿಟ್ಟು ಆತನಿಗೆ ಹೇಳಿ ಆಮೇಲೆ ಆಯ್ತು ಬಿಡು ವೆಂಕಟೇಶಣ್ಣ ಅಂತ ಹೇಳಿದ್ರು. ಆದರೆ ಇನ್ನು ನಮ್ಮ ಡಿಪೋ ಡಿಪೋದಲ್ಲೇ ಎ ಡಬ್ಲ್ಯೂ ಎಸ್ ಚಂದ್ರಶೇಖರ್ ಅವರು ಅಂತ ಇಂಥ ಬರಲ್ಲ, ನಾವು ನೋಡು ನೋಡಲ್ಲ. ಇಷ್ಟು ಹೇಳಿ ನಾನು ಮಾತುಗಳು.
ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಕಾರ್ಯಾಧ್ಯಕ್ಷರಾದ ಚಂದ್ರಶೇಖರ್ ಅವರು ಮತ್ತು ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ಮತ್ತು ಇಲ್ಲಿರೋ ನನ್ನ ಎಲ್ಲ ಸಹೋದ್ಯೋಗಿಗಳಿಗೆ ನನ್ನ ನಮಸ್ಕಾರಗಳು. ನಮ್ಮ ಎ ಡಬ್ಲ್ಯೂ ಎಸ್ ಸರ್ ಅವರು ಸತತ ಮೂರು ವರ್ಷಗಳ ಕಾಲ ಡಿಪೋಗೆ ಬಂದು ಯಾರೂ ಘಟಕ ವ್ಯವಸ್ಥಾಪಕರಿಲ್ಲದೆ ಮತ್ತು ಪಾರುಪತ್ತೆಗಾರರು ಇಲ್ಲದೆ ಇರುವಾಗ ಚ ಸತತವಾಗಿ ಹಗಲು ರಾತ್ರಿ ಎಲ್ಲ ದುಡಿದು ನಮ್ಮ ಘಟಕಕ್ಕೆ ಒಳ್ಳೆಯ ಹೆಸರು ತಂದಿರ್ತಾರೆ. ಮತ್ತು ಎಲ್ಲ ಕಾರ್ಮಿಕ ವರ್ಗದವ್ರಿಗೂ ನಮಗೆ ಏನೂ ತೊಂದರೆ ಕೊಡ್ದಿರ, ಯಾವುದೋ ಒಂದು ಚಾರ್ಜ್ ಶೀಟು, ಮೆಮೊ ಅದು ಇದು ಏನು ಕೊಡ್ದಿರ ಎಲ್ಲ ರೀತಿಯಲ್ಲೂ ಅನುಕೂಲ ಮಾಡಿ, ಮತ್ತು ಏನೇ ಪ್ರಾಬ್ಲಮ್ ಇದ್ದರೂ ಕೂಡ ಎಲ್ಲ ಅವರು ಸಾಲ್ವ್ ಮಾಡಿ ಎಲ್ಲ ನಮಗೆ ಮಾರ್ಗದರ್ಶನ ನೀಡಿರುತ್ತಾರೆ. ಮತ್ತು ಅವರು ಈ ಥರ ಕಾರಣಾಂತರಗಳಿಂದ ನಮ್ಮ ಘಟಕದಿಂದ ಮೈಸೂರಿಗೆ ವರ್ಗಾವಣೆ ಹೊಂದಿರುತ್ತಾರೆ. ಅವರು ಅವರಿಗೆ ಒ ಆರೋಗ್ಯ, ಆಯಸ್ಸು, ಐಶ್ವರ್ಯ ನೀಡಿ ಅವರ ಕುಟುಂಬದವ್ರಿಗೆ ಒಳ್ಳೆಯ ಆಗಲಿ ಅಂತ ಹೇಳ್ಬಿಟ್ಟು ಒಂದು ನಾನು ದೇವರಲ್ಲಿ.
ಮಗನಿಗೆ ಎಷ್ಟು ತುಂಬ ನೀವೆಲ್ಲ ಎಷ್ಟು ಸಹಕಾರ ಕೊಟ್ಟಿದ್ದೀರಿ ಅಂದರೆ ನನಗೆ ತುಂಬ ಖುಷಿ ಐತೆ. ಇನ್ನೇನು ಬರೋಕ್ಕಾಗೇ ಇಲ್ಲ. ಕೆ ಎಸ್ ಆರ್ ಸಿಲಿ ಕೆ ಎಸ್ ಆರ್ ಸಿ ಅನ್ನೋದು ಒಂದು ಆಲದ ಮರ, ಇದು ಎಲ್ಲರನ್ನೂ ಸಾಕುತ್ತೆ. ನಾನು ನೈಂಟಿ ಟೂನಲ್ಲಿ ಕೆ ಎಸ್ ಆರ್ ಸಿಗೆ ಬಂದಿದ್ದೀನಿ. ನಾನು ನನ್ನ ಮಗ ಒಂದು ತಿಂಗಳು ಮಗು, ನಾಲ್ಕು ವರ್ಷ ಮಾಡಿ ನಾನು ಕೆ ಎಸ್ ಆರ್ ಸಿಗೆ ಬಂದಿದ್ದೀನಿ. ನಾನು ಏನೂ ಮಾಡಿಲ್ಲ. ಕೆ ಎಸ್ ಆರ್ ಸಿ ನಮಗೇನು ಮಾಡಿ, ನಾವು ಅದಕ್ಕೆ ಏನು ಮಾಡ್ತೀವಿ ಅಂತ ನಮಗೆ ಗೊತ್ತು, ಅದು ಏನು ನಮಗೆ ಮಾಡಿದೆ ಅಂತ ನಮಗೆ ಗೊತ್ತು. ನಾವು ಅದಕ್ಕೆ ಏನು ಮಾಡಿಲ್ಲ. ದಯವಿಟ್ಟು ಕೆ ಎಸ್ ಆರ್ ಸಿನ ಚೆನ್ನಾಗಿ ಉಳಿಸಿ ಬೆಳೆಸಿ. ಅದು ಚೆನ್ನಾಗಿದ್ರೆ ನಮ್ಮ ಸಂಸಾರ, ನಾವು ಎಲ್ಲರೂ ಚೆನ್ನಾಗಿರ್ಬೋದು. ದಯವಿಟ್ಟು ನನ್ನ ಮಗನಿಗೆ ಇಷ್ಟೊಂದು ಇದು ಮಾಡಿದ್ರಲ್ಲ, ತುಂಬ ಖುಷಿ ಆಯಿತು. ಇನ್ನೇನು ಬೇಕಾಗಿಲ್ಲ. ಮತ್ತು ಬಾಲರೆಡ್ಡಿ ಅವರು ಮತ್ತು ಮೇಡಮ್ ಇವರಿದ್ರೆ ನನ್ಗೆ ತುಂಬ ಪರಿಚಯ, ಯಾರು ಹೊಸದಾಗೇನಿಲ್ಲ, ಇಲ್ಲ ಏನೂ ಇಲ್ಲ. ಡ್ರೈವರು, ಕಂಡಕ್ಟ್ರು, ಮೆಕ್ಯಾನಿಕ್ಕು ಈ ಮೂರು ಜನ ಇದ್ರೆ ಮಾತ್ರ K S R C. K S R ಸಿಲಿ ಮೂರು ಜನ ಚೆನ್ನಾಗಿದ್ರೆ ನಮ್ಮ ಮನೆ ಚೆನ್ನಾಗಿರುತ್ತೆ, ನಮ್ಮ ಕುಟುಂಬ ಚೆನ್ನಾಗಿರುತ್ತೆ. ನಾವು ಎಷ್ಟು ನಿಯತ್ತಿಂದ ದುಡಿತೀವಿ, ಯಾರು ನಿಯತ್ತಿಂದ ದುಡಿದು ಮುಂದೆ ಬರ್ತಾರೆ ಅವ್ರು ಮಾತ್ರ ಇರೋದು. ಯಾರು ಕೆ ಎಸ್ ಆರ್ ಸಿಗೆ ತುಂಬ ಮೋಸ ಮಾಡಿ ಏನಾದ್ರು ಮಾಡಿದರೆ ಅವ್ರು ಮಧ್ಯದಲ್ಲೇ ಹೋಗ್ತಾರೆ. ನಾನು ನಿಯತ್ತಾಗಿದ್ದೀನಿ, ನಾನು ಹೆಂಗಿದ್ದೀನಿ ಅಂತ ನನ್ನ ಮಗ ಅದೇ ಥರ ಇದ್ದಾನೆ. ನಿಮ್ಮೆಲ್ಲ ಸಹಕಾರ ನಮ್ಗೆ ತುಂಬ ಚೆನ್ನಾಗಿದೆ, ತುಂಬ ತುಂಬ.